ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ದಿನ ನಾಳೆ ಆಚರಣೆ ಮಾಡುವಂತಹ kamikaekadashi ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಅದಕ್ಕೂ ಮುಂಚೆ ನಾವು ಇದೇ ಜುಲೈ ಇಪ್ಪತ್ತೇಳನೇ ತಾರೀಕು ಭಾನುವಾರ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡುವಂತಹ ಸರಳ ಪರಿಹಾರದ ತರಗತಿಯನ್ನು ಮಾಡ್ತಿದ್ದೀವಿ. ವರಮಹಾಲಕ್ಷ್ಮಿ ವ್ರತದಂದು ಯಾವ ರೀತಿ ಲಕ್ಷ್ಮೀ ಪ್ರಾಪ್ತಿಗಾಗಿ ಸರಳವಾಗಿ ಮನೆಯಲ್ಲೇ ಪರಿಹಾರಗಳನ್ನು ಮಾಡ್ಕೊಳ್ಬಹುದು, ಹಾಗೆ ಯಾವ ಮಂತ್ರವನ್ನು ಹೇಳಬೇಕಾಗತ್ತೆ, ಹಾಗೆ ಯಾವ ಸಮಯದಲ್ಲಿ ನಾವು ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಒಳ್ಳೆಯದು, ಹಾಗೆ ಲಕ್ಷ್ಮಿ ಆಕರ್ಷಣೆಗಾಗಿ ಮಾಡುವಂಥ ಸರಳ ತಂತ್ರ ಪರಿಹಾರವನ್ನು ಕೂಡ ನಾವು ತಿಳಿಸ್ಕೊಡ್ತಿದ್ದೀವಿ. ಹಾಗಾಗಿ ಯಾರಿಗೆಲ್ಲ ಆಸಕ್ತಿ ಇದೆ ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ರಿಜಿಸ್ಟರ್ ಆಗ್ಬೋದು. ಹಾಗೆ ಇದರ ಒಂದು ಸೇವಾ ಶುಲ್ಕ ಕೇವಲ ನೂರ ಒಂದು ಇರುತ್ತೆ. ಇನ್ನು ಇವತ್ತಿನ ವಿಚಾರಕ್ಕೆ ಬರೋದಾದರೆ, ನಾಳೆ ಸೋಮವಾರ ಜುಲೈ ಇಪ್ಪತ್ತೊಂದನೇ ತಾರೀಕು ನಾವು ಕಾಮಿಕಾ ಏಕಾದಶಿಯ ಆಚರಣೆಯನ್ನು ಮಾಡ್ತಿದ್ದೀವಿ. ಹೆಸರೇ ಹೇಳುವಂತೆ ಕಾಮಿಕ ಅಂತಂದರೆ ನಮ್ಮ ಆಸೆಗಳು ಅಥವಾ ನಮ್ಮ ಕಾಮನೆಗಳು. ಹಾಗಾಗಿ ಯಾರೆಲ್ಲ ಆಸೆಗಳು ಅಥವಾ ಮನೋಕಾಮನೆಗಳು ಈಡೇರಬೇಕು ಅಂತಂದರೆ ನಾಳೆ ದಿನ ಭಗವಂತನ ಪ್ರೀತಿಗಾಗಿ ನಾವು ಮೊದಲು kamikaekadashi ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ekadashi ತಿಥಿ ಪ್ರಾರಂಭ ಆಗೋದು ಜುಲೈ ಇಪ್ಪತ್ತನೇ ತಾರೀಕು, ಅಂದರೆ ಇವತ್ತು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಪ್ರಾರಂಭ ಆಗಿದೆ. ಹಾಗೆ ekadashi ತಿಥಿ ಮುಕ್ತಾಯ ಆಗೋದು ಜುಲೈ ಇಪ್ಪತ್ತೊಂದನೇ ತಾರೀಕು, ಅಂದರೆ ನಾಳೆ ದಿನ ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ. ನಾವು ಉದಯ ತಿಥಿಯ ಪ್ರಕಾರ ಲೆಕ್ಕವನ್ನು ತೆಗೆದುಕೊಂಡು ನಾಳೆ ದಿನ ಜುಲೈ ಇಪ್ಪತ್ತೊಂದನೇ ತಾರೀಕು kamikaekadashi ಆಚರಣೆಯನ್ನು ಮಾಡಬೇಕು. ಹಾಗೆ ಇವತ್ತಿನ ದಿನ ರಾತ್ರಿ ನಾವು ದಶಮಿ ಆಚರಣೆಯನ್ನು ಮಾಡಬೇಕಾಗತ್ತೆ. ಅಂದರೆ ಈ ದಶಮಿ ಆಚರಣೆಯಲ್ಲಿ ರಾತ್ರಿ ಹೊತ್ತು ಊಟವನ್ನು ಮಾಡೋ ಹಾಗೆ ಇಲ್ಲ. ನೀವು ಉಪಹಾರದ ರೀತಿಯಲ್ಲಿ ಬೇಕಾದರೆ ತೆಗೆದುಕೊಳ್ಬೋದು. ನಂತರ ಮರುದಿನ ಅಂದರೆ ಜುಲೈ ಇಪ್ಪತ್ತೊಂದನೇ ತಾರೀಕು ಸಂಪೂರ್ಣವಾಗಿ ಉಪವಾಸದ ಆಚರಣೆಯನ್ನು ಮಾಡಬೇಕಾಗತ್ತೆ. ಸಾಧ್ಯ ಆದಷ್ಟು ನಾಳೆ ದಿನ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷದ ಒಳಗೆ ಪೂಜೆ ಎಲ್ಲವನ್ನು ಕೂಡ ಮಾಡಿಕೊಂಡ್ರೆ ಉತ್ತಮ ಅಂತ ಹೇಳ್ಬೋದು. ಸಾಧ್ಯ ಆದಷ್ಟು ಬೆಳಗಿನ ಹೊತ್ತಲ್ಲಿ ಅಂದರೆ ಸೂರ್ಯೋದಯದ ಸಮಯದಲ್ಲಿ ನೀವು ಪ್ರಾತಃ ಕಾಲದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಈ ಒಂದು ಏಕಾದಶಿಗೆ ನಿಯಾಮಕ ಭಗವಂತ ಅಂತಂದರೆ ಅದು ಮಹಾವಿಷ್ಣು. ಹಾಗೆ ಈ ಒಂದು ಕಾಮಿಕಾ ಏಕಾದಶಿಯನ್ನು ಶ್ರೀಧರ ರೂಪನಾದಂತಹ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ನಾಳೆ ದಿನ ನಾವು ಮಹಾವಿಷ್ಣುವಿನ ಯಾವುದೇ ಫೋಟೋ ಇದ್ರೂ ಕೂಡ ಅಥವಾ ಮಹಾವಿಷ್ಣುವಿನ ಯಾವುದೇ ಅವತಾರದ ಫೋಟೋ ಇರಲಿ ಅಥವಾ ವಿಗ್ರಹಗಳಿದ್ರೂ ಕೂಡ ಮನೆಯಲ್ಲಿ ಸರಳವಾಗಿ ತುಳಸಿ ಸಮರ್ಪಣೆಯನ್ನು ಮಾಡಿ ತುಪ್ಪದ ದೀಪಗಳನ್ನು ಹಚ್ಚಿ ಲಕ್ಷ್ಮೀ ಸಮೇತ ನಾರಾಯಣನ ಆರಾಧನೆಯನ್ನು ಮಾಡಿದ್ರೆ ಈ ಒಂದು ಕಾಮಿಕಾ ಏಕಾದಶಿಯ ಆಶೀರ್ವಾದ ಹಾಗೆ ಮಹಾವಿಷ್ಣುವಿನ ಆಶೀರ್ವಾದವನ್ನು ಪಡೆದುಕೊಳ್ಬೋದು. ಇನ್ನು ಉಪವಾಸದ ಸಮಯದಲ್ಲಿ ನಾವು ಯಾವಾಗಲೂ ಹೇಳೋ ಹಾಗೆ ಮುಖ್ಯವಾಗಿ ಅನ್ನವನ್ನು ತೆಗೆದುಕೊಳ್ಳೋ ಹಾಗೆ ಇಲ್ಲ. ಹಾಗೆ ಅನ್ನದಲ್ಲಿ ಮಾಡಿರುವಂಥ ಯಾವುದೇ ಪ್ರಸಾದಗಳಾದ್ರೂ ಕೂಡ ನೀವು ಅವತ್ತು ಸೇವನೆಯನ್ನು ಮಾಡೋ ಹಾಗೆ ಇಲ್ಲ. ಹಾಗೆ ekadashi ದಿನ ಈರುಳ್ಳಿ ಬೆಳ್ಳುಳ್ಳಿ ಆಹಾರಗಳನ್ನು ಹಾಗೆ ಕಾಳುಗಳಾಗಿರ್ಬೋದು ಧಾನ್ಯಗಳಾಗಿರ್ಬೋದು ನಾವು ಸೇವನೆಯನ್ನು ಮಾಡೋ ಹಾಗೆ ಇಲ್ಲ.
ಬದಲಾಗಿ ಹಣ್ಣು, ಯಾಕಂದರೆ ಯಥಾಶಕ್ತಿ ಅಂತಂದಾಗ ಕೆಲವರಿಗೆ ಯಾರಿಗೆ ಉಪವಾಸದ ಆಚರಣೆಯನ್ನು ಮಾಡಲಿಕ್ಕೆ ಆಗಲ್ಲ ಅಂಥವ್ರು ಮಾತ್ರ ಅವರ ಒಂದು ಶಕ್ತಿ ಅನುಸಾರವಾಗಿ ಉಪವಾಸದ ಆಚರಣೆಯನ್ನು ಮಾಡಬೇಕು. ಅಥವಾ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ಹಾಲು, ಹಣ್ಣು ಹಾಗೆ ಅವಲಕ್ಕಿ ಪ್ರಸಾದವನ್ನು ನೀವು ತೆಗೆದುಕೊಳ್ಬೋದು. ಸಾಧ್ಯ ಆದಷ್ಟು ಅವತ್ತಿನ ದಿನ ಉಪ್ಪಿನ ಸೇವನೆಯನ್ನು ಮಾಡೋಕ್ಕೆ ಹೋಗಬೇಡಿ. ಹಾಗೆ ಮಸಾಲೆ ಪದಾರ್ಥಗಳಾಗಿರ್ಬೋದು, ನಾಳೆ ದಿನ ಆದಷ್ಟು ಸೇವನೆಯನ್ನು ಮಾಡೋಕ್ಕೆ ಹೋಗಬೇಡಿ. ಬದಲಾಗಿ ಸಿಹಿ ಅವಲಕ್ಕಿ ಆಗಿರಲಿ ಅಥವಾ ಹಣ್ಣುಗಳು ಅಥವಾ ಹಾಲನ್ನು ತೆಗೆದುಕೊಂಡು ಉಪವಾಸದ ಆಚರಣೆಯನ್ನು ನೀವು ಮಾಡಬಹುದು. ನಂತರ ekadashi ಉಪವಾಸ ಆದ ಮರುದಿನ ಏನಿದೆ ಅದು ಪಾರಣೆಯ ದಿನ. ಹಾಗಾಗಿ ದ್ವಾದಶಿಯ ಒಳಗೆ ನಾವು ಪಾರಣೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಅವತ್ತಿನ ದಿನ ನಾವು ಬೆಳಗ್ಗೆ ಊಟವನ್ನು ಮಾಡಬೇಕಾಗತ್ತೆ. ಇನ್ನು ಮಧ್ಯಾಹ್ನ ಮತ್ತು ರಾತ್ರಿ ತಿಂಡಿಯನ್ನು ತೆಗೆದುಕೊಳ್ಬಹುದು ಅಥವಾ ಒಂದು ಹೊತ್ತು ಊಟವನ್ನು ಮಾಡಬಹುದು, ಎರಡು ಹೊತ್ತು ಫಲಹಾರವನ್ನು ಕೂಡ ತೆಗೆದುಕೊಳ್ಬೋದು. ಈ ರೀತಿಯಾಗಿ ನಾವು ಮೂರು ದಿನ ಈ ಒಂದು ekadashi ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ದ್ವಾದಶಿಯ ದಿನ, ಅದರಲ್ಲೂ ಯಾವಾಗಲೂ ಕೂಡ ನಾವು ekadashi ಆಚರಣೆಯನ್ನು ಮಾಡ್ತೀವಿ. ಈ ಒಂದು ekadashi ಚಾತುರ್ಮಾಸದಲ್ಲಿ ಬಂದಿರೋದ್ರಿಂದ, ಹಾಗೆ ಚಾತುರ್ಮಾಸದಲ್ಲಿ ನಾವು ಭಗವಂತನ ಎಷ್ಟು ನಾಮಸ್ಮರಣೆಯನ್ನು ಮಾಡಿದ್ರೂ ಕೂಡ ಅಷ್ಟು ಪುಣ್ಯ ಫಲ ನಮಗೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಚಾತುರ್ಮಾಸದಲ್ಲಿ ಬಂದಿರುವಂತಹ ಕಾಮಿಕಾ ಏಕಾದಶಿಯ ಆಚರಣೆಯನ್ನು ಮಾಡಿ ನಮ್ಮ ಮನೋಕಾಮನೆಗಳೇನಿರ್ಬೋದು ಅದನ್ನು ಈಡೇರಿಸು ಅಂತ ಹೇಳಿ, ಅಥವಾ ವಿಶೇಷ ಅಂತಂದ್ರೇ ಭಗವಂತನ ಪ್ರೀತಿಗಾಗಿ ನಾವು ಮೊದಲು ekadashi ಆಚರಣೆಯನ್ನು ಮಾಡಬೇಕು. ನಂತರ ಭಗವಂತನ ಆಶೀರ್ವಾದ ಸಿಕ್ಕಿದ್ರೆ ಯಥಾ ಪ್ರಕಾರವಾಗಿ ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಕೂಡ ನೆರವೇರುತ್ತೆ ಅನ್ನೋದು ಒಂದು ನಮ್ಮ ನಂಬಿಕೆ. ಹಾಗಾಗಿ ಎಲ್ಲರೂ ಕೂಡ ನಾಳೆ ದಿನ ಕಾಮಿಕಾ ಏಕಾದಶಿ ಆಚರಣೆಯನ್ನು ಮಾಡಿ, ಹಾಗೆ ಮರುದಿನ ಪಾರಣೆಯನ್ನು ಕೂಡ ಮಾಡಿ. ಇನ್ನು ಈ ಒಂದು ಕಾಮಿಕಾ ಏಕಾದಶಿಯ ಮಹತ್ವವೇನಿದೆ, ವ್ರತಕಥೆ ಏನಿದೆ ಅಂತ ತಿಳಿಯೋಣ. ದಂತಕಥೆಯ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಜಮೀನ್ದಾರ ಇದ್ದನು. ಅವನು ಒಮ್ಮೆ ಬ್ರಾಹ್ಮಣನೊಂದಿಗೆ ಜಗಳವನ್ನಾಡಿ ಕೋಪದಿಂದ ಅವನನ್ನು ಕೊಂದನು. ಇದರ ನಂತರ ಆ ಕೊಂದಂತಹ ಮಾಲೀಕನಿಗೆ ಅವನ ದೇಹದಿಂದ ಕೋಪ ಹೊರಟು ಹೋಯಿತು. ತಾನು ಎಂತಹ ಪಾಪವನ್ನು ಮಾಡಿದ್ದೇನೆ, ಹಾಗಾಗಿ ಅವನಿಗೆ ಆ ಒಂದು ಪಶ್ಚಾತ್ತಾಪದಿಂದ ನಾನು ಬ್ರಾಹ್ಮಣನ ದಹನ ಸಂಸ್ಕಾರದಲ್ಲಿ ಭಾಗವಹಿಸಿ ನಾನು ಅವರ ಒಂದು ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ಎಲ್ಲರಲ್ಲಿ ಅನುಮತಿಯನ್ನು ಕೇಳ್ತಾನೆ. ಆದರೆ ಅದನ್ನು ಎಲ್ಲರೂ ಕೂಡ ನಿರಾಕರಿಸಲಾಗುತ್ತೆ. ಇದರಿಂದ ಅವನು ಶಾಪಗ್ರಸ್ತನಾಗ್ತಾನೆ. ಅಂದರೆ ಬ್ರಾಹ್ಮಣ ಹತ್ಯಾ ದೋಷವನ್ನು ಅವನು ಹೊಂದುತ್ತಾನೆ. ಅವನು ತನ್ನ ಪಾಪವನ್ನು ತೊಳೆದುಕೊಳ್ಳೋಕ್ಕೆ ಯಾವುದಾದರೂ ಮಾರ್ಗ ಸಿಗಬಹುದು ಅಂತೇಳಿ ಅವನು ಎಲ್ಲರಲ್ಲೂ ಕೂಡ ಸಲಹೆಯನ್ನು ಕೇಳ್ತಿರ್ತಾನೆ. ಆಗ ಒಬ್ಬ ಮಹಾನ್ ಋಷಿಗಳು ಅವನನ್ನು ಭೇಟಿಯಾಗ್ತಾರೆ. ನಂತರ ಅವನಿಗೆ ಕಾಮಿಕಾ ಏಕಾದಶಿ ಎಂದು ಕಠಿಣ ಉಪವಾಸವನ್ನು ಆಚರಣೆಯನ್ನು ಮಾಡು ಅಂತ ಹೇಳಿ ಸಲಹೆಯನ್ನು ನೀಡ್ತಾರೆ. ಋಷಿಗಳ ಸಲಹೆಯಂತೆ ಅವನು ಕಾಮಿಕಾ ಏಕಾದಶಿಯ ಆಚರಣೆಯನ್ನು ಮಾಡ್ತಾನೆ. ನಂತರ ಅವನ ಕನಸಿನಲ್ಲಿ ಮಹಾವಿಷ್ಣುವು ದರ್ಶನವನ್ನು ಕೊಟ್ಟು ಅವನು ಎಲ್ಲ ಪಾಪಗಳಿಂದ ಮುಕ್ತನಾಗಿದ್ದಾನೆ ಅಂತ ಹೇಳಿ, ಹಾಗೆ ಅವನು ಅಂತಿಮವಾಗಿ ಕ್ಷಮಿಸಲ್ಪಟ್ಟಿದ್ದಾನೆ ಅಂತ ಹೇಳಿ ಅವನಿಗೆ ಕನಸಿನಲ್ಲಿ ಕಾಣುತ್ತೆ. ಇದರಿಂದ ಸಂತೋಷಗೊಂಡಂತಹ ಆ ಮಾಲೀಕ ekadashi ಆಚರಣೆಯನ್ನು ಪ್ರತಿ ಬಾರಿಯೂ ಕೂಡ ಆಚರಣೆಯನ್ನು ಮಾಡ್ತಾ ಮೋಕ್ಷವನ್ನು ಹೊಂದ್ತಾನೆ. ಇದು ಈ ಒಂದು ಕಾಮಿಕಾ ಏಕಾದಶಿಯ ಒಂದು ವ್ರತಕಥೆಯಾಗಿತ್ತು. ಇನ್ನು ekadashi ದಿನ ಸಾಧ್ಯ ಆದಷ್ಟು ಭಗವಂತನ ನಾಮಸ್ಮರಣೆ ಆಗಿರ್ಬೋದು ಅಥವಾ ಭಗವದ್ಗೀತೆಯನ್ನು ಕೇಳೋದಾಗಿರ್ಬೋದು, ಹಾಗೆ ವಿಷ್ಣು ಸಹಸ್ರನಾಮವನ್ನು ಕೇಳೋದಾಗಿರ್ಬೋದು, ಹಾಗೆ ಮಹಾವಿಷ್ಣುವಿನ ಮಂತ್ರಗಳಾದಂಥ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಈ ರೀತಿ ಸರಳ ಮಂತ್ರಗಳನ್ನು ನೀವು ಅವತ್ತಿನ ದಿನ ನೂರ ಎಂಟು ಬಾರಿ ಪಠಣೆಯನ್ನು ಕೂಡ ಮಾಡಬಹುದು. ಅಥವಾ ಮನಸ್ಸಿನಲ್ಲಿ ಹರೇ ಕೃಷ್ಣ ಮಹಾಮಂತ್ರವನ್ನು, ಅದರಲ್ಲೂ ವಿಶೇಷವಾಗಿ ಹದಿನಾರು ಬಾರಿ ಹರೇ ಕೃಷ್ಣ ಮಹಾಮಂತ್ರವನ್ನು ಹೇಳೋದ್ರಿಂದನೂ ಕೂಡ ಬಹಳಷ್ಟು ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಬೋದು ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾರೆಲ್ಲ ನಾಳೆ ದಿನ ಕಾಮಿಕಾ ಏಕಾದಶಿಯ ವ್ರತಾಚರಣೆಯನ್ನು ಮಾಡ್ತೀರಾ, ದ್ವಾದಶಿ ದಿನನೂ ಕೂಡ ಅಷ್ಟೇ ವಿಶೇಷವಾಗಿ ನಿಮ್ಮ ಯಥಾಶಕ್ತಿ ಅನುಸಾರ ಚಾತುರ್ಮಾಸ ಇರೋದ್ರಿಂದ ದಾನಗಳನ್ನು ಮಾಡಿದ್ರೆ ಬಹಳನೇ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ದ್ವಾದಶಿಯ ಪಾರಣೆಯ ಸಮಯ ಬಂದು ಜುಲೈ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದ ನಂತರ ಹಾಗೆ ಏಳು ಗಂಟೆ ಐದು ನಿಮಿಷದ ಒಳಗೆ ನಾವು ಪಾರಣೆಯನ್ನು ಮಾಡಿದ್ರೆ ಬಹಳನೇ ವಿಶೇಷ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.